ಅಥರ್ವಣ ವೇದದಲ್ಲಿ ಬೆಳಗುತ್ತಿದ್ದ ಮಾರಣ ಬೀಜಾಕ್ಷರವನ್ನು ಉಚ್ಚರಿಸಿ ಭರ್ತೃಲಹರಿ ಪಟ್ಟಣವೆಲ್ಲವೂ ಸರ್ವನಾಶವಾಗುವಂತೆ ಮಾಡಿದನು. ಆ ಸ್ಕಾಂತಕಲ್ಲಿನ ಕೋಟೆಯು ನಶಿಸಿದ ನಂತರ ದಿನಗತಿಸಿದಂತೆ ವೇದಶಾಸ್ತ್ರ ಆಗಮಾದಿಗಳೆಲ್ಲವೂ ನಶಿಸಿ ಹೋದವು. ಸ್ತ್ರೀಯರ ಪತಿವ್ರತಾ ಧರ್ಮಗಳು ಹಾಳಾದವು. ಸತ್ಯವು ಅಣಗಿ ಅಸತ್ಯವು ತುಂಬಿ ಹೋಯಿತು. ಯಮ ನಿಯಮಾದಿಗಳು, ಮೈತ್ರಿಯಗಳು, ಶಮದ ಮಾದಿ ಆತ್ಮವಿಚಾರಣೆ ತಪಸ್ಸುಗಳು ನಶಿಸಿ ತಿಂಗಳಿಗೆ ಮೂರು ಮಳೆಗಳಾದರೂ ಸಹ ದೇವಲೋಕವು ಭೂಲೋಕದಲ್ಲಿ ಬೆರೆತು ಹಿರಿಯರ ಚಿತ್ತವು ಭಂಗವಾಗುತ್ತಾ ನಶಿಸಿ ಹೋದದ್ದಲ್ಲದೆ ಲೋಕದಲ್ಲೆಲ್ಲ ದೋಷ ಕರ್ಮಾದಿಗಳು ಹೆಚ್ಚಾದವು. ವೇದಶಾಸ್ತ್ರ ಪುರಾಣಾದಿಗಳ ವಶವಿಲ್ಲದಂತಾಗಿ ದಾನ ಧರ್ಮ ದಯೆ ಪಶ್ಚಾತ್ತಾಪ ಭೂತ ದಯಾದಿಗಳು ಮೊದಲಾದ ಸದ್ಗುಣಗಳು ಮಾನವರಲ್ಲಿ ಇಲ್ಲವಾಗಿ ದುರ್ಗುಣ ಷಟ್ಕರ್ಮಗಳು ಮೊದಲಾಗಿ ಅಧರ್ಮಿಗಳಾಗಿ ಸ್ಥಾಪಿತವಾದವು. ಸ್ಕಾಂತಕಲ್ಲಿನ ಕೋಟೆಯು ನಾಶವಾದಂದಿನಿಂದ ವಿಶ್ವಬ್ರಹ್ಮ ವಂಶಸ್ಥರು ತಮ್ಮ ಸ್ವರೂಪಗಳನ್ನು ಬದಲಾಯಿಸಿಕೊಂಡು ಆಯಾಯ ದೇಶ ಆಚಾರ ಪದ್ಧತಿಗಳಂತೆ ಆಯಾಯ ದೇಶಿಕರನ್ನು ಅನುಸರಿಸುತ್ತಾ ತಮ್ಮ ಸ್ವರೂಪ ಮರೆಸಿಕೊಂಡು ತಮ್ಮ ಹಿರಿಯತನವನ್ನು ಪಾಂಡಿತ್ಯವನ್ನು ಅನ್ಯರು ಅರಿಯದಂತೆ ಐವತ್ತಾರು ದೇಶಗಳು ಮೊದಲಾದ ದ್ವೀಪಗಳಲ್ಲಿ ವಾಸಿಸುತ್ತಾ ಲೋಕ ಸಂರಕ್ಷಣೆಯನ್ನು ಮಾಡಿಕೊಂಡು ಬರುತ್ತಿದ್ದಾರೆ. ಪಂಚಾಂಗಂ ಗುಂಡಯ್ಯನ ಪ್ರಶ್ನೆ: ಧರಣಿ ಮಹಾರಾಜನಿಗೂ ವಿಶ್ವಬ್ರಹ್ಮ ವಂಶಸ್ಥರಿಗೂ ನಡೆದ ವಿರೋಧವೇನು? ಪಂಡಿತ್ ಮಾರ್ಗ ಸಹಾಯಾಚಾರ್ಯರು ಹೀಗೆ ಉತ್ತರಿಸುತ್ತಾರೆ. ಐವತ್ತಾರು ದೇಶದ ರಾಜರು ಮೊದಲುಗೊಂಡು ಎಲ್ಲ ರಾಜರಿಗೂ ವಿಶ್ವಬ್ರಹ್ಮ ವಂಶಸ್ಥರೇ ತಮ್ಮ ಪಂಚಕೃತ್ಯಗಳಿಂದಲೇ ಸಾಮಗ್ರಿಗಳನ್ನು ನಿರ್ಮಿಸುತ್ತಿರಲು ದೇಸಾಯಿ ಸೆಟ್ಟರು ಮೊದಲಾಗಿ ಇನ್ನೂ ಕೆಲವರು ವ್ಯಾಪಾರವನ್ನು ಮಾಡಿಕೊಂಡು ಬರುವ ದಿನಗಳಲ್ಲಿ ವ್ಯಾಸನು ಧರಣಿ ಮಹಾರಾಜನಲ್ಲಿ ದುರ್ಬೋಧನೆಯನ್ನು ತುಂಬಿ ವಿಶ್ವಬ್ರಹ್ಮ ವಂಶಸ್ಥರಲ್ಲಿ ಕಾಣಿಕೆಯನ್ನು ಕೇಳುವಂತೆ ಪ್ರಚೋದಿಸಿದನು. ಈ ಕಾರಣದಿಂದಾಗಿ ಮಿತ್ರಭೇದವು ಪ್ರಾರಂಭವಾಯಿತು. ಪ್ರಾರಂಭದಲ್ಲಿ ವಿಶ್ವಬ್ರಹ್ಮ ವಂಶಸ್ಥರು ಕಾಣಿಕೆಯನ್ನು ತಾವು ಕೊಡುವುದಿಲ್ಲವೆಂದು ಹೇಳಿದರು. ಅದಕ್ಕೆ ಆ ರಾಜನು ಕಾಣಿಕೆಗಳನ್ನು ಕೊಡದಿರಲು ಕಾರಣ ಕೇಳಲು ಐವತ್ತಾರು ದೇಶದ ರಾಜರೂ ಸಹ ವಿಶ್ವಬ್ರಹ್ಮ ವಂಶಸ್ಥರಿಂದಲೇ ಪಂಚಕೃತ್ಯಗಳನ್ನು ನಡೆಸಿಕೊಂಡು ಆ ಪಂಚಕೃತ್ಯಗಳಿಂದಲೇ ರಾಜರುಗಳು ರಾಜ್ಯವಾಳುತ್ತಿರುವಾಗ, ಅಲ್ಲದೆ ಆಯಾಯ ರಾಜ್ಯಸಭೆಗಳಲ್ಲಿ ವಿಶ್ವಬ್ರಹ್ಮ ವಂಶಸ್ಥರು ಪೂಜನೀಯ ಪೀಠಸ್ಥರಾಗಿದ್ದು ಮನುನೀತಿಯನ್ನು ತಪ್ಪದೆ ತ್ರಿಕಾಲ ವರ್ತಮಾನಗಳನ್ನು ತಿಳಿಸುವುದರಿಂದಲೂ ನಮ್ಮಲ್ಲಿ ಕಾಣಿಕೆಗಳನ್ನು ಕೇಳುವುದು ಮನುನೀತಿಗೆ ವಿರೋಧವಾಗುತ್ತದೆಂದು ವಿಶ್ವಬ್ರಹ್ಮ ವಂಶಸ್ಥರು ತಿಳಿಸಿದರು. ವ್ಯಾಸನ ಈ ದುರ್ಬೋಧನೆಗೆ ಒಳಗಾದ ರಾಜನು ವಿಶ್ವಬ್ರಹ್ಮ ವಂಶಸ್ಥರ ಹಿತವಚನವೂ ಅರ್ಥವಾಗದೆ ವಿಶ್ವಬ್ರಹ್ಮ ವಂಶಸ್ಥರನ್ನು ಅವರ ಸಾಮಗ್ರಿಗಳನ್ನು ಸೆರೆಯಲ್ಲಿರಿಸಿದನು. ವ್ಯಾಸನ ಕುತಂತ್ರವನ್ನರಿಯದ ಧರಣಿ ಮಹಾರಾಜನು ವಿಶ್ವಬ್ರಹ್ಮ ವಂಶಸ್ಥರನ್ನು ಅವರ ಸಾಮಗ್ರಿಗಳನ್ನು ಸೆರೆಯಲ್ಲಿರಿಸಿದ್ದನ್ನು ಕೇಳಿದ ದೇಶಾಧಿಪತಿ ದೇಸಾಯಿ ಪೆದ್ದನ್ ರಾಜನು ತನ್ನ ಸೇನೆಯ ಸಮೇತ ಧರಣಿ ರಾಜನ ಮೇಲೆ ದಂಡೆತ್ತಿ ಬಂದನು.
ಧರಣಿ ಮಹಾರಾಜನಿಗೂ ದೇಸಾಯಿ ಪೆದ್ದನ್ ರಾಜನಿಗೂ ಯುದ್ಧ ನಡೆಯುತ್ತಿರಲು ಧರಣಿ ರಾಜನ ಸೈನ್ಯವು ಅದರಿ ಹೋಯಿತು. ಇದನ್ನು ಅರಿತ ಧರಣಿ ರಾಜ ದಿಕ್ಕು ತೋಚದಾದ. ಸೆರೆಯಲ್ಲಿರಿಸಿದ್ದ ವಿಶ್ವಬ್ರಹ್ಮ ವಂಶಸ್ಥರಲ್ಲೊಬ್ಬನಾದ ತ್ವಷ್ಟಾಚಾರಿಯ ಬಳಿ ಬಂದು ನಮಗೆ ಕಾಣಿಕೆ ಕೊಡದಿದ್ದಲ್ಲಿ ನಿನ್ನ ಶಿರಚ್ಛೇದನ ಮಾಡುತ್ತೇನೆಂದು ಬೆದರಿಸುತ್ತಾನೆ. ಅದಕ್ಕೆ ತ್ವಷ್ಟಾಚಾರಿಯು, ನೀನು ನಮ್ಮ ಶಿರಚ್ಛೇದನ ಮಾಡಿದ್ದಾದರೆ ನಿನ್ನ ಶಿರಸ್ಸು ಅಧೋಗತಿಯನ್ನು ಹೊಂದುತ್ತದೆಂದು ಹೇಳುತ್ತಾನೆ. ಅದಕ್ಕೆ ಕೋಪಗೊಂಡ ಧರಣಿ ರಾಜ ತನ್ನ ಸೊಂಟಕ್ಕೆ ಕಟ್ಟಿದ ಖಡ್ಗ ತೆಗೆದು ತ್ವಷ್ಟಾಚಾರ್ಯ ಶಿರಚ್ಛೇದನ ಮಾಡುತ್ತಾನೆ. ಆಗ ತ್ವಷ್ಟಾಚಾರ್ಯ ಶಿರಸ್ಸು ಕಂಚು ಕುಪೆಂಚು ಸುಂಕವಿಲ್ಲವೆಂದು ಕಾಮಾಕ್ಷಮ್ಮನ ಪಾದದ ಬಳಿ ಬಂದು ಮೊರೆಯಿಡುತ್ತದೆ. ಆಗ ಕಾಮಾಕ್ಷಮ್ಮನು ಕಾಳಿಯ ರೂಪವನ್ನು ತಾಳಿ ಅತಿಯಾದ ಕೋಪದಿಂದ ಧರಣಿರಾಜನನ್ನು ಕೊಲ್ಲುತ್ತಾಳೆ. ಧರಣಿರಾಜನ ಕರುಳನ್ನು ಬಗೆದು ಹತ್ತಿರವೇ ನಿಂತಿದ್ದ ದೇಸಾಯಿ ರಾಜನ ಕೊರಳಿಗೆ ಮಾಲೆಯಂತೆ ಹಾಕಿ ಧರಣಿರಾಜನ ಚರ್ಮವನ್ನು ಸುಲಿದು ಕಂಬಳಿಯಂತೆ ದೇಸಾಯಿ ರಾಜನಿಗೆ ಹೊದಿಸುತ್ತಾಳೆ. ವಿಶ್ವಬ್ರಹ್ಮ ವಂಶಸ್ಥರನ್ನು ನೋಡಿ, ನೀವುಗಳು ನನ್ನನ್ನು ಸ್ಮರಿಸುತ್ತಾ ಬಂದಲ್ಲಿ ನಿಮ್ಗಳ ಇಷ್ಟಾರ್ಥಗಳನ್ನು ನೆರವೇರಿಸುತ್ತೇನೆಂದು ಅನುಗ್ರಹಿಸುತ್ತಾಳೆ. ಅಂದಿನಿಂದ ರಾಜನ ಕರುಳು ದೇಸಾಯಿ ಸೆಟ್ಟರ ಕೊರಳಲ್ಲಿ ಬಳೆಯ ಮಾಲಾ ರೂಪದಂತೆ ಮಾಲಾಕಾರವಾಗಿ ಬೆಳಗುತ್ತಿದೆ. ಆ ರಾಜನ ಚರ್ಮವು ಕಂಬಳಿಯಾಗಿ ಆ ಕಂಬಳಿ ಶತ್ರುವಿನ ಚರ್ಮವಾದ್ದರಿಂದ ಇಂದಿಗೂ ದೇಸಾಯಿ ಸೆಟ್ಟರು ಕಂಬಳಿಯನ್ನು ತಮ್ಮ ಎಡಗಾಲಿನ ಹೆಬ್ಬೆರಳಿನಿಂದ ಎತ್ತುವರೇ ವಿನಃ ಬಲಗಾಲಿನ ಹೆಬ್ಬೆರಳಿನಿಂದಾಗಲಿ ಅಥವಾ ಕೈಯಿಂದಾಗಲಿ ನೆಲದ ಮೇಲಿದ್ದ ಕಂಬಳಿಯನ್ನು ಎತ್ತುವುದಿಲ್ಲ. ಈ ವಿಚಾರ ಎಲ್ಲರಿಗೂ ಸ್ಪಷ್ಟವಾಗಿ ತಿಳಿದಿರುವ ವಿಚಾರ.